ತುಂಬ ಇನಿಷಿಯೇಟಿವ್ ತೋರಿಸಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಆಲ್ಸೋ ಕೃಷ್ಣಮೂರ್ತಿ ಅವರು ಈ ಜಾಗವನ್ನು ಕೊಟ್ಟು ನಮಗೆ ಸಹಾಯ ಮಾಡ್ತಾ ಇದ್ದಾರೆ ಆಸ್ಪತ್ರೆ ತೆಗಿಯೋಕ್ಕೆ. ಸೊ ನಾವು I we are very happy. ತುಂಬ ಚೆನ್ನಾಗಿ ನಡ್ಕೊಂಡು ಹೋಗಬೇಕು. ಇಲ್ಲೆಲ್ಲ ತುಂಬ ಹಳ್ಳಿಗಳೆಲ್ಲ ಇದೆ ಅಲ್ಲ, ಹಳ್ಳಿ ಜನರೆಲ್ಲ ಉಪಯೋಗ ಮಾಡ್ಕೋಬೇಕು ಈ ಆಸ್ಪತ್ರೆನ.
ಅದರಲ್ಲಿ ಬಿ ಎಮ್ ಎಸ್ ಹಾಸ್ಪಿಟಲ್ನ ಒಂದು ಶಾಖೆ ಇಲ್ಲಿ ನಾವು ಮಾಡೋದು ಇಲ್ಲಿಯ ಜನರಿಗೆ ತುಂಬ ನೆರವಾಗ್ತದೆ ಅಂತ ನನಗೆ ಖಚಿತವಾಗಿದೆ. ಹಾಗೂ ಇಲ್ಲಿ ಈ ಈ ಕಾರ್ಯಕ್ರಮ, ಈ ಹಾಸ್ಪಿಟ್ಲು ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ನಾನು ಹೇಳ್ತೇನೆ. ಬಂದ ರೋಗಿಗಳಿಗೆ ಒಳ್ಳೆ ರೀತಿಯ ಸೇವೆ ಮಾಡೋದು ಅದೇ ಮುಖ್ಯ ಉದ್ದೇಶ ಆಗುತ್ತೆ ಅಂದ ಆ ರೀತಿಯಲ್ಲಿ ನಾನು ಶುಭಾಶಯ ಹೇಳ್ತೇನೆ. ನಿಮಗೆಲ್ರಿಗೂ ಒಳ್ಳೆಯ ಒಳ್ಳೆಯದಾಗಲಿ ಅಂತ.
B M S Hospital has been running for the last thirty years. Uh, we've grown from a small O P D clinic to a twenty bedded hospital to a sixty bedded hospital, and now we have opened our second unit in Agraha village. Uh, this hospital is going to be a hundred bedded hospital, supporting all the people in and around our this area and people who are coming from far distances. Eventually, we want to be able to set up a system here where we are not only giving medical care to people, but we are also looking at de-addiction center, we are also looking at a physiotherapy center, we are also looking at a center where people can come and relax and get their health back to normal.
B M S college life trustee ಆದಂಥ ಡಾಕ್ಟರ್ ರಾಗಿಣಿ ನಾರಾಯಣ್ ಮೇಡಮ್ರವ್ರದ್ದು ಹುಟ್ಟುಹಬ್ಬ. ಈ ಒಂದು ಹುಟ್ಟುಹಬ್ಬದ ದಿವಸನೇ ಈ ಒಂದು ಈ B M S hospital unit two ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡಿಕೊಂಡಿದ್ರು. ಅದರಂತೆ ಎಲ್ಲ ವ್ಯವಸ್ಥಿತವಾಗಿ ಇವತ್ತೆಲ್ಲ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ನಾನು ಮಾತೃಛಾಯಾ ಸಂಸ್ಥೆಯ ಸಂಸ್ಥಾಪಕನಾಗಿದ್ದೀನಿ. ನಮ್ಮಲ್ಲಿ ಹಿರಿಯರು ಒಂದು ಎಂಬತ್ತು ಜನ ಇದ್ದಾರೆ. ಇವರೆಲ್ರಿಗೂ ಏನಂತಂದರೆ ಆಲ್ the time ನಮಗೇನಂದರೆ ಮೆಡಿಕಲ್ ಫೆಸಿಲಿಟಿ ಕೊಡಬೇಕು ಅಂದರೆ ಮಿನಿಮಮ್ ಏನಂತಂದ್ರೆ ಒಂದು ಹತ್ತು ಕಿಲೋಮೀಟ್ರ್ ಹೋಗಬೇಕಾಗಿತ್ತು. ಈ ಸುತ್ತಮುತ್ತ ಒಂದು ಸುಮಾರು ಒಂದು ನಲವತ್ತು ಹಳ್ಳಿಗಳಲ್ಲಿ ಯಾವುದು ಹತ್ತಿರದಲ್ಲಿ ಯಾವುದೋ ಒಂದು ಸುಸಜ್ಜಿತವಾದಂಥ ಒಂದು ಆಸ್ಪತ್ರೆ ಇಲ್ಲ. ಹಾಗಾಗಿ ಇದ್ರ ಬಗ್ಗೆ ನಾನೆಲ್ಲ ವಿಚಾರ ಮಾಡಿದಾಗ ನಮ್ಮ ಗೌತಮ್ ಸರ್ ಅವರು ಮತ್ತು ಅವಿರಾಮ್ ಶರ್ಮಾ ಅವರು ಮತ್ತು ರಾಗಿಣಿ ಮೇಡಮ್ ಅವ್ರನ್ನ ಕರ್ಕೊಂಬಂದು ಇದನ್ನು ನೋಡಿದ್ರು. ಈ ಒಂದು ಸ್ಥಳ ಪ್ರಶಸ್ತವಾಗಿದೆ, ಎಲ್ಲ ದೃಷ್ಟಿಯಲ್ಲೂ ಹಾಸ್ಪಿಟ್ಲಿಗೆ ತುಂಬ ನೀಟಾಗಿದೆ ಅಂತ ಹೇಳಿ ವ್ಯವಸ್ಥೆ ಮಾಡಿ ಇದು ಮಾಡಿ ಇವತ್ತಿನ ದಿನ ಇದು ಇನಾಗ್ರಲ್ ಆಗ್ತಾ ಇದೆ. ಇದರಿಂದ ಭಾಳ ಸಂತೋಷದ ಸುದ್ದಿ ಏನಂತಂದರೆ, ಈ ಹಾಸ್ಪಿಟಲ್ ಬರ್ತಾ ಇದೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಮ್ಮಲ್ಲೆಲ್ಲ ಹಿರಿಯ ನಾಗರಿಕರು ಎಲ್ಲರೂ ಮಾನಸಿಕವಾಗಿ ಭಾಳ ಸ್ಥಿರವಾಗಿ ಭಾಳ ಖುಷಿಯಾಗಿದ್ದಾರೆ. ಅದು ಒಂದು ವಿಶೇಷ. ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಆರೋಗ್ಯ ಭಾಳ ಮುಖ್ಯ.
ಹೆಲ್ತ್ is wealth ಅಷ್ಟೇ. ಹಾಗಾಗಿ ಈ ವೈದ್ಯೋ ನಾರಾಯಣ ಹರಿ ಅಂತ ಹೇಳಿ ಕರೀತಾರೆ. ಸೊ ದೇವ್ರಿಗೆ ಸಮಾನ ಡಾಕ್ಟ್ರುಗಳು. ಇವರ ಸೇವೆ ಬಂದ್ಬಿಟ್ಟು ಇಲ್ಲಿ ಸುತ್ತಮುತ್ತ ಎಲ್ಲ ಆ, ನಾಗರಿಕರಿಗೆ ಎಲ್ರಿಗೂ ಆಗಲಿ ಅಂತೇಳಿ ಕೇಳಿಕೊಂಡು, ನಮ್ಮ ಹಿರಿಯ ನಾಗರಿಕರಿಗೆ ಮತ್ತು ಲೋಕಲ್ ಇವರಿಗೆ ನಾನು ಈಗಾಗಲೇ ಇದನ್ನು ಸಬ್ಸಿಡೈಸ್ಡ್ ಪ್ರೈಸಲ್ಲಿ ಮಾಡಬೇಕು, ಉತ್ತಮವಾದ ಆರೋಗ್ಯ ಸೇವೆಯನ್ನು ಕಲ್ಪಿಸಬೇಕು ಅಂತೇಳಿ ನನ್ನ ಸಂಕಲ್ಪನೂ ಹೌದು. ನಾನು ಮ್ಯಾನೇಜ್ಮೆಂಟ್ ಅವ್ರ ಹತ್ರನೂ ಮಾತಾಡಿದ್ದೀನಿ, ಅದಕ್ಕೆ ಅವರೂ ಸಮ್ಮತ ಕೊಟ್ಟಿದ್ದಾರೆ. ಎಲ್ಲ ದೃಷ್ಟಿಯಿಂದ ಇಲ್ಲೇನಂತಂದರೆ ಆರೋಗ್ಯ ಸ್ಥಿರವಾಗಿರಬೇಕು, ಎಲ್ರಿಗೂ ಚೆನ್ನಾಗಿರಬೇಕು ಅನ್ನೋಂಥದ್ದು ನಮ್ಮ ಅಭಿಲಾಷೆ.